ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ತಾಲೂಕು ಬಂಡ್ರಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ವನಮಹೋತ್ಸವ ಆಚರಣೆ. ಇತ್ತೀಚಿನ ದಿನದಲ್ಲಿ ಪರಿಸರ ದಿನಾಚರಣೆ, ವನಮಹೋತ್ಸವ ಕಾರ್ಯಕ್ರಮಗಳು ಆಚರಣೆಗೆ ಮಾತ್ರ ಸೀಮಿತವಾಗಿದೆ ಎಂದು ಸಂಡೂರು ಸಾಮಾಜಿಕ ಅರಣ್ಯ ವಲಯದ ವಲಯ ಅರಣ್ಯಾಧಿಕಾರಿಗಳು ಆದ ಮಹಾಭಾಷ ವಿಷಾದ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಬಂಡ್ರಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ದಿನಾಂಕ 4-2-2024ರಂದು ಗುರುವಾರ ಸಂಡೂರು ಸಾಮಾಜಿಕ ಅರಣ್ಯ ವಲಯ ಕಾರ್ಯಾಲಯದಿಂದ ಆಯೋಜನೆ ಮಾಡಲಾದ ವನಮಹೋತ್ಸವ 2024 ಆಚರಣೆಯ ತಾಯಿಯ ಹೆಸರಲ್ಲಿ ಒಂದು ಗಿಡ ಎಂಬ ಘೋಷವಾಕ್ಯದೊಂದಿಗಿನ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪರಿಸರ ಕುರಿತಾದ ಹಲವು ಆಚರಣೆಗಳು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿದ್ದು, ಆ ಬಳಿಕ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಪರಿಸರ ದಿನಾಚರಣೆ ತನ್ನ ಮಹತ್ವ ಕಳೆದುಕೊಂಡು ಒಂದು ರೀತಿಯಲ್ಲಿ ಒಣ ಮಹೋತ್ಸವ ಆಗ್ತಾ ಇದೆ ಎಂದರು. ಗಿಡ ಮರಗಳ ಮರಣ ಹೋಮ ಹೆಚ್ಚಾಗ್ತಾ ಇರೋದ್ರಿಂದ ಅರಣ್ಯ ಸಂಪತ್ತು ಇನ್ನಿಲ್ಲವಾಗ್ತಾ ಇದೆ. ಇದರಿಂದಾಗಿ ಸತತ ಬರಗಾಲ ಎದುರಿಸುವ ದುಸ್ಥಿತಿ ಬಂದೊದಗಿದೆ. ವರ್ಷದಿಂದ ವರ್ಷಕ್ಕೆ ಮಳೆ ಪ್ರಮಾಣ ಕ್ಷೀಣಿಸ್ತಾ ಇದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆ ಜಮೀನಿನಲ್ಲಿ ಸಸಿಯನ್ನು ನೆಟ್ಟು ಲಾಲನೆ ಪಾಲನೆ ಮಾಡುವ ಮೂಲಕ ಅರಣ್ಯ ಸಂಪತ್ತು ವೃದ್ಧಿಸುವ ನಿಟ್ಟಿನಲ್ಲಿ ಶ್ರಮಿಸಿದ್ರೆ ಖಂಡಿತ ಬರಗಾಲ ಅಳಿಸಬಹುದಾಗಿದೆ ಎಂದರು. ನಮ್ಮ ಘನ ಸರ್ಕಾರ, ಅರಣ್ಯ ಇಲಾಖೆ ಇಂತಹ ದಿನಾಚರಣೆಗಳ ಸಂದರ್ಭದಲ್ಲಿ ಪಕ್ಷಿ ಸಂಕುಲದ ಬಗ್ಗೆಯೂ ಕೂಡ ಚಿಂತನೆ ನಡೆಸಬೇಕಾಗಿದೆ. ಮರಗಳನ್ನೇ ನಂಬಿ ಬದುಕುವ ಪಕ್ಷಿಗಳನ್ನ ಉಳಿಸಲು ಆಕೇಶಿಯ, ಹೊನ್ನೆ, ಬೇಟಿ, ತೇಗದಂತಹ ಮರವನ್ನ ಬೆಳೆಸುವ ಬದಲು ಅವುಗಳಿಗೆ ಆಹಾರವಾಗಬಲ್ಲ ಹಣ್ಣಿನ ಗಿಡವನ್ನ ಬೆಳೆಸುವತ್ತ ಚಿಂತಿಸಬೇಕಾದ ಅಗತ್ಯ ಹಿಂದೆಂದಿಗಿಂತಲೂ ಇಂದು ಹೆಚ್ಚಾಗಿದೆ. ಬುದ್ಧಿಜೀವಿಯಾದ ಮನುಷ್ಯ ತನ್ನಂತೆ ಇತರ ಜೀವಿಗಳು ಬದುಕುವ ಹಕ್ಕನ್ನ ಹೊಂದಿದೆ ಎಂಬುದನ್ನು ಅರಿತು ವನ ಮಹೋತ್ಸವ ದಿನಾಚರಣೆಗಳ ಸಂದರ್ಭದಿಂದ ಮೊದಲುಗೊಂಡು ವರ್ಷಪೂರ್ತಿ ಪೂರಕ ವಾತಾವರಣ ನಿರ್ಮಿಸುವ ಪಣ ತೊಡಬೇಕಾಗಿದೆ ಅಂತ ಕರೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಕೆಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಲಕ್ಷ್ಮೀ ಹೊನ್ನೂರಸ್ವಾಮಿ, ವಲಯ ಅರಣ್ಯಾಧಿಕಾರಿ ಮಹಾಭಾಷ, ಉಪ ವಲಯ ಅರಣ್ಯಾಧಿಕಾರಿಗಳು ಪ್ರತಾಪ್ ಕಳೆ, ಸಹ ಶಿಕ್ಷಕರು ಆದ ರಾಘವೇಂದ್ರ ಹೆಚ್, ಅನಿಲ್ ಕುಮಾರ್ ಹಾಗೂ ವಸತಿ ಶಾಲೆಯ ವಿದ್ಯಾರ್ಥಿಗಳು ಇದ್ದರು. ಅಂಜನಪ್ಪ ಚಲ್ವಾದಿ, ಬಂಗಾರದ ಗಣಿ ನ್ಯೂಸ್, ಸಂಡೂರು.
ವರೆಗೆ ಅಂದರೆ ಈ ತಿಂಗಳು ಪೂರ್ತಿನೂ ನಾವು ಸಸಿ ಹಾಕ್ಬೋದು. ವನ ಅಂದ್ರೇನು? ಕಾಡು, ಫಾರೆಸ್ಟ್, ಅರಣ್ಯ. ಮಹೋತ್ಸವ ಅಂದರೆ ಹಬ್ಬ. ಗಿಡ ಹಾಕೋದು ಒಂದು ಹಬ್ಬ. ಈ ಸರಿ ಏನೋ ಒಂದು ದೇವದೇಶ ಒಂದು ವಾಕ್ಯ ಕೊಟ್ಟಿರ್ತಾರೆ, ಸ್ಲೋಗನ್. ಹೆಸರು ಓದಿ, ಅದು ಏನಿದೆ? ತಾಯಿಯ ಹೆಸರಿನಲ್ಲಿ ಒಂದು ಗಿಡ. ಏಕ್ ಪೇಡ್ ಮಾ ಕೆ ನಾಮ್, ಪ್ಲಾಂಟ್ ಫಾರ್ ಮದರ್. ಅಂದರೆ ಏನು ಸಸಿ ನಾವು ಹಚ್ತಿದೀವಿ, ಏನೇ ಸಸಿ ಹಚ್ಚಿದ್ರು ನಿಮ್ಮ ತಾಯಿ ಹೆಸರಲ್ಲಿ ಒಂದು ಸಸಿ ಹಚ್ಚಿದಂಗೆ, ತಾಯಿ ನೆನಪಿಗೆ ಒಂದು ಸಸಿ. ಈಗ ನೀವು ಎಷ್ಟು ನೋಡ್ತಿದ್ದೀರಿ, ವಾತಾವರಣ ಯಾವ ರೀತಿ ಕಲುಷಿತ ಆಗ್ತಾ ಇದೆ. ಎಷ್ಟು ನಿಮಗೆ ಬಿಸಿಲಿತ್ತು ಈ ಸರಿ, 45 ಡಿಗ್ರಿ, 48 ಡಿಗ್ರಿ ಬಿಸಿಲಿತ್ತು. ಅದೇ ನೀವು ಡೆಲ್ಲಿ ಕಡೆ ಹೋದ್ರೆ 53 ಡಿಗ್ರಿ ಬಿಸಿಲಿರುತ್ತೆ. ಎಷ್ಟೋ ಜನ ಬಿಸಿಲಿನ ಶಾಖಕ್ಕೆ, ಜ್ವರಕ್ಕೆ ತೀರ್ಕೊಂಡು ಹೋಗಿದ್ದಾರೆ. ನೀವೆಲ್ಲ ಪೇಪರ್ ಓದ್ತೀರಲ್ಲ, ಗೊತ್ತಾಗುತ್ತೆ ನಿಮಗೆ.
ಅದನ್ನ ಕಡಿಮೆ ಮಾಡ್ಬೇಕಂತ ಹೇಳಿದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಿ ನಾವು, ಹೌದಾ? ಅದನ್ನ ಕಡಿಮೆ ಮಾಡ್ಬೇಕಂತ ಹೇಳಿದ್ರೆ ಹೆಚ್ಚು ಹೆಚ್ಚು ನಾವು ಸಸಿ ಬೆಳೆಸ್ಬೇಕು. ಸಸಿ ಬೆಳೆಸಿದ್ರೆ ಇವೇನು ಮಾಡ್ತವೆ, ನಮ್ಮ ಪರಿಸರದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಇಂಗಾಲ ಡೈಆಕ್ಸೈಡ್ ಅದನ್ನ ಹೀರ್ಕೊಡ್ತವೆ ಸಸಿ. ನಾವ್ ಹೆಂಗ್ ಉಸಿರಾಡ್ತೀವಲ್ಲ, ಆಮ್ಲಜನಕ ನಮಗೆ ಬೇಕು. ಸಸಿಗಳಿಗೆ ಏನ್ ಬೇಕು, ಇಂಗಾಲ ಡೈಆಕ್ಸೈಡ್ ಅವು ತಗೊಂಡ್ಬಿಟ್ಟು ಆಮೇಲೆ ಆಮ್ಲಜನಕ ನಮಗೆ ಸ್ವಚ್ಛವಾದ ಗಾಳಿ ಸಿಗುತ್ತೆ. ಇದೇ ಸ್ವಚ್ಛವಾದ ಗಾಳಿ ಸೇವಿಸ್ಬೇಕಂತ ಹೇಳಿದ್ರೆ ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಊರಲ್ಲಿ ಅವ್ರಿಗಿಂತ ವಾತಾವರಣ ಸಿಗಲ್ಲ. ಏನ್ ಮಾಡ್ತಾರೆ, ಪಾರ್ಕು ದೊಡ್ಡ ದೊಡ್ಡ ಊರಲ್ಲಿ ಇರ್ತವೆ ಎಲ್ಲ, ಅವರು ಕಾಂಕ್ರೀಟ್ ಕಾಡು ಇರ್ತವೆ ಅವೆಲ್ಲ, ಎಲ್ಲ ಗಿಡ ಮರ ಕಟ್ಬಿಟ್ಟು ಕಾಂಕ್ರೀಟ್ ಎಲ್ಲ ಮಾಡ್ಕೊಂಡು ದೊಡ್ಡ ದೊಡ್ಡ ಮನೆ ಕಟ್ಕೊಂತಾರೆ. ಉಸಿರಾಡೋಕ್ಕೆ ಸ್ವಚ್ಛವಾದ ಗಾಳಿ ಸಿಗಲ್ಲ.
ಇರು ಮಾಡಿ ನಾಲ್ಕು.
ಅದಕ್ಕೆ ಏನ್ ಮಾಡ್ತಾರೆ ಅವರು, ಬೆಳಿಗ್ಗೆ ಹೋಗ್ತಾರೆ ಜಾಗಿಂಗ್ ಅಂತೇಳಿ, ವಾಕಿಂಗ್ ಅಂತೇಳಿ, ಇವು ಎಲ್ಲ ಗಿಡ ಮರ ಇರೋ ಕಡೆ ಎಲ್ಲ ರೋಡಲ್ಲಿ ಎಲ್ಲ ಪಾರ್ಕಲ್ಲಿ ಸುತ್ತಾರೆ. ನಮಗೆ ನೋಡಿ ಪರಿಸರ ನಮ್ಗೆ ಎಷ್ಟು ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ. ನಾವೆಲ್ಲೇ ಓಡಾಡಿದ್ರು ಕೂಡ ನಮಗೆ ಗಿಡ ಮರ ಇದ್ರೆ ನಾವೆಲ್ಲೂ ಅಂತ ಬೇರೆ ಕಡೆ ಹೋಗೋ ಅವಶ್ಯಕತೆ ಇರಲ್ಲ. ನಮ್ಮ ಸುತ್ತಮುತ್ತ ವಾತಾವರಣ ಚೆನ್ನಾಗಿ ಇಟ್ಕೋಬೇಕು. ಆ ಒಂದು ಉದ್ದೇಶಕ್ಕೆ ಈ ಸಾರಿ ಏನ್ ಮಾಡಿದ್ದಾರೆ, ತಾಯಿ ಹೆಸರಿನಲ್ಲಿ ಒಂದು ಗಿಡ ಅಂತೇಳಿ ದೇವೋದ್ದೇಶ ಒಂದು ವಾಕ್ಯ ತೆಗೆದಿದ್ದಾರೆ. ನೀವು ಏನೇ ಗಿಡ ನೆಡ್ರಿ, ಅದನ್ನ ನೀವು ತಾಯಿ ಹೆಸರಲ್ಲಿ ಒಂದು ಗಿಡ ಹಾಕ್ದಂಗೆ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಿ ಪರಿಸರ ಸಂರಕ್ಷಣೆಯಲ್ಲಿ ಕೈ ಜೋಡಿಸ್ಬೇಕು. ನೀವು ಇಂದಿನ ನೀವೇನು ಮಕ್ಕಳಿದ್ರಿ, ನೀವು ನಾಳಿನ ಪ್ರಜೆಗಳು. ನೀವು ತಿಳ್ಕೊಂಡ್ರೆ ನೀವು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತೀರಿ. ನೀವೇ ಇನ್ ಸಮಾಜದ ಪ್ರಜೆಗಳಾಗ್ತೀರಿ ಮುಂದೆ. ನಿಮಗೆ ಮಾಹಿತಿ ನಿಮಗೆ ಮುಖಾಂತರ ಹೇಳೋದ್ರಿಂದ ನೀವು ನಾಲ್ಕು ಜನಕ್ಕೆ ತಿಳಿಸ್ಬಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಆಗಿ ಪರಿಸರ ಉಳಿಲಿಕ್ಕೆ ನೀವು ಕೂಡ ಸಹಕಾರಿ ನಿಮ್ಮಿಂದ ದೊರಕಬೇಕಂತ ನಾವು ಆ ಉದ್ದೇಶದಿಂದ ನಿಮಗೆ ಶಾಲೆಯಲ್ಲಿ ಬಂದು ನಾವು ಸಸಿ ನೆಡೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆಯ್ತಾ?
ಹೌದು ಸರ್, ಓಕೆ.
ಸರಿ. ಈಗ ನಾವೇನು ಸಸಿ ಹಾಕ್ತಿದ್ರೆ ನಾವೇನಂತ ತಿಳ್ಕೊಬೇಕು, ತಾಯಿ ಹೆಸರಲ್ಲಿ ಒಂದು ಸಸಿ ಹಾಕ್ತಿದೀವಿ. ನೀವು ಕೂಡ ಎಲ್ಲೇ ಸಸಿಗಳು ಹಾಕಿರ್ಲಿ, ಸಸಿ ಕಡಿತಾ ಇರಲಿ, ಅವ್ರನ್ನ ನೀವು ತಿಳುವಳಿಕೆ ಹೇಳ್ಬೇಕು. ಒಣವು ನಮ್ಗೆ ಬೇಕಾದಷ್ಟು ಬಿದ್ದಿರ್ತವೆ, ಅವು ಹಾಸ್ಕೊಂಡ್ರೆ ಸಾಕು. ಹಸಿವು ಯಾವುದು ಕಡಿಬಾರ್ದು. ಹಸಿ ಕಡ್ದು ಬಿಟ್ರೆ ಈಗ ಗಿಡ ಬರ್ಬೇಕಂತ ಹೇಳಿದ್ರೆ ನಿಮ್ಗೆ 8-10 ವರ್ಷ ಬೇಕು, ಕಡಿಯೋಕೆ 2 ನಿಮಿಷ ಸಾಕು, ಹೌದಾ? ಅಂದ್ರೆ ನಾವು ತಿಳುವಳಿಕೆ ಪಡ್ಕೊಳ್ಳಿಲ್ಲ ಅಂತಂದ್ರೆ ನಮಗೆ ನಾವೇ ನಾಶ ಮಾಡ್ಕೊಳ್ಳಂಗೆ. ಅದಕ್ಕೆ ನಾವು ದಾರಿ ಕೊಡಬಾರ್ದು. ನಮಗೆ ಸುತ್ತಮುತ್ತ ಇರ್ತಕ್ಕಂಥ ಪರಿಸರ ಆಮೇಲೆ ವಾತಾವರಣ ಚೆನ್ನಾಗಿಟ್ಕೋಬೇಕಂತಂದ್ರೆ ಹೆಚ್ಚು ಹೆಚ್ಚು ಗಿಡ ಮರ ಬೆಳೆಸ್ಬೇಕು. ನಿಮ್ಮ ಮನೆ ತೋಟ ಹೊಲದಲ್ಲಿ ಜಾಗ ಇರ್ತತೆ, ಅಲ್ಲಿ ಕೂಡ ನೀವು ಸಸಿಗಳು ಹಾಕ್ಕೋಬೋದು. ಹಾಕ್ಕೊಂಡ್ರೆ ನೀವು ಕೂಡ ಪರಿಸರಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಂಗೆ. ಆಮೇಲೆ ನೀವು ನೋಡಿ ಎಷ್ಟು ಚೆನ್ನಾಗಿದೆ ನಿಮ್ಮ ಕ್ಯಾಂಪಸ್ಸು, ಎಷ್ಟು ಚೆನ್ನಾಗಿ ಗಿಡ ಮರ ಬೆಳೆಸಿದಿರಿ. ನೀವೈತಲ್ಲ 5-5 ಜನ 6-6 ಜನ ಒಂದೊಂದು ಗಿಡ ನೀವು ತೊಗೊಂಡ್ಬಿಟ್ಟು ನೀವು 6ನೇ ತಾರೀಕು 6ನೇ ಕ್ಲಾಸಿಗೆ ಬಂದಿರ್ತೀರಿ, 8ನೇ ಕ್ಲಾಸಿಂದ ನೀವು ಔಟ್ ಪಾಸ್ ಆಗ್ಬೇಕಂದ್ರೆ ಆ ಗಿಡ ನೀವು ಜೋಪಾನ ನೋಡ್ಕೊಂಡ್ರೆ ನಿಮಗೊಂದು ಹೆಮ್ಮೆ ಇರುತ್ತೆ, ನಾನು ಬೆಳೆಸಿದ ಗಿಡ, ನಾನು ಹಾಕಿದ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನಿಮಗೊಂದು ಹೆಮ್ಮೆ ಪಡುತ್ತೆ. ನೀವು 4 ಜನಕ್ಕೆ ಮಾದರಿ ಆಗ್ತೀರಿ ಅಂತ ಕೆಲಸ ಮಾಡ್ತೀರಲ್ಲ? ಓಕೆ.